ಹಲೋ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಇದು ಶುಗರ್ ಬೇಬಿ ಮಾವಿನ ಹಣ್ಣು. ಇದು ಸ್ವಲ್ಪ ಹುಳಿ ಹುಳಿ ಸಿಹಿ ಸಿಹಿಯಾಗಿ ತುಂಬ ಚೆನ್ನಾಗಿರತ್ತೆ ಫ್ರೆಂಡ್ಸ್. ನಾವು ಇದನ್ನ ಕಾಡು ಮಾವಿನ ಹಣ್ಣು ಅಂತಲೂ ಕರಿತೀವಿ, ಮತ್ತು ಸಾಸಿವೆ ಮಾವಿನ ಹಣ್ಣು ಅಂತಲೂ ಕರಿತೀವಿ ನಮ್ಮ ಮಲೆನಾಡು ಕಡೆ. ಇದರಿಂದ ಇವತ್ತು ಒಂದು ವರ್ಷಗಟ್ಟಲೆ ಇಡುವಂಥ ಒಂದು ರೆಸಿಪಿನ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಾನು ಈ ಮಾವಿನ ಹಣ್ಣು ತರಬೇಕಿದ್ರೆ ಅಂದ್ಕೊಂಡೆ ಈ ರೆಸಿಪಿ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡಿಕೊಂಡ್ರೆ ನೀವು ಸಹ ಈ ರುಚಿಕರವಾದ ಒಂದು ರೆಸಿಪಿನ ಮಾಡಿಟ್ಕೋಬೋದು ಅಂತ. ಈ ರೆಸಿಪಿ ಯಾವುದು, ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಮತ್ತು ಪಕ್ಕದಲ್ಲೇ ಒಂದು ಬೆಲ್ ಬಟನ್ ಇರುತ್ತೆ ನೋಡಿ, ಅದನ್ನು ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಿಮಗೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಮಾವಿನ ಹಣ್ಣನ್ನು ನಾನು ಚೆನ್ನಾಗಿ ತೊಳೆದ್ಬಿಟ್ಟು ಸಿಪ್ಪೆ ತೆಗಿತಾ ಇದ್ದೀನಿ. ಒರೆಸಿ ಸಿಪ್ಪೆ ತೆಕ್ಕೋಬೇಕು ಫ್ರೆಂಡ್ಸ್. ಮತ್ತು ಈ ಸಿಪ್ಪೆದಲ್ಲಿ ರಸ ಇರುತ್ತಲ್ಲ, ಇದನ್ನೇ ಹೀಗೆ ಹಿಂಡಿ ತೆಕ್ಕೋಬೇಕಾಗತ್ತೆ. ಇದೇ ರೀತಿ ನೋಡಿ, ನಾನು ಇದಿಷ್ಟು ಮಾವಿನ ಹಣ್ಣು ಅಂದರೆ ನಾನು ಒಂದು ಕೆ ಜಿ ಮಾವಿನ ಹಣ್ಣು ತಂದಿದ್ದೆ. ಆಲ್ಮೋಸ್ಟು ಒಂದು ಇಪ್ಪತ್ತೆರಡು ಮಾವಿನ ಹಣ್ಣು ಬಂದಿದೆ ಫ್ರೆಂಡ್ಸ್. ಹೀಗೆ ಫುಲ್ ಅಷ್ಟು ಮಾವಿನ ಹಣ್ಣಿನ ರಸನೂ ಹೀಗೆ ತೆಗಿತಾ ಇದ್ದೀನಿ. ಇವಾಗ ನೋಡಿ, ಸಿಪ್ಪೆ ಅಷ್ಟು ತೆಗೆದಾಗಿದೆ. ಇವಾಗ ಹೀಗೆ ನೀಟಾಗಿ ನಾನು ರಸನೆಲ್ಲ ತೆಕ್ಕೋತಾ ಇದ್ದೀನಿ ಹಿಂಡಿಬಿಟ್ಟು. ನೋಡಿ ಫ್ರೆಂಡ್ಸ್, ಇವಾಗ ನೀಟಾಗಿ ಗುಳ ಎಲ್ಲ ತೆಗ್ದಿದ್ದೀನಿ ನಾನು, ಒರಟೆನೂ ಹಾಗೆ ಇಟ್ಟಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ನಾನೊಂದು ಪಾತ್ರೆ ತಗೊಂಡಿದ್ದೀನಿ. ಇದಕ್ಕೆ ಸುಮಾರು ಒಂದು ನಾಲ್ಕು ಕಪ್ಪಾಗುವಷ್ಟು ನಾನು ಬೆಲ್ಲ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್.
ನಾನಿಲ್ಲಿ ಹಳ್ಳಿ ಬೆಲ್ಲ, ಡಬ್ಬಿ ಬೆಲ್ಲ ಅಥವಾ ಜೋನಿ ಬೆಲ್ಲನ ಉಪಯೋಗಿಸ್ತಾ ಇದ್ದೀನಿ. ನಿಮಗೆ ಬೆಲ್ಲ ಸಿಕ್ಕಿಲ್ಲ ಅಂತಂದರೆ ನಾರ್ಮಲ್ಲು ಬೆಲ್ಲ ಇರತ್ತಲ್ಲ, ಅದನ್ನೇ ಸಹ ಚೆನ್ನಾಗಿ ಕರಗಿಸ್ಕೊಂಡು ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ ಇವಾಗ ಎಲ್ಲ ಕಡೆ ಈ ರೀತಿ ಡಬ್ಬಿ ಬೆಲ್ಲ ಸಿಗತ್ತೆ. ನೀವು ಬೆಂಗಳೂರಲ್ಲೆಲ್ಲ ಸಿಗತ್ತೆ, ನೀವು ಟ್ರೈ ಮಾಡಿ. ತುಂಬ ಈ ಆರ್ಗ್ಯಾನಿಕ್ ಶಾಪ್ಗಳಲ್ಲೆಲ್ಲ ಸಿಗತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು ನಾಲ್ಕು ಕಪ್ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಬೆಲ್ಲ ಸ್ವಲ್ಪ ಗಟ್ಟಿ ಇರತ್ತೆ, ಹಾಗಾಗಿ ಒಂದು ಕಾಲು ಕಪ್ಪಾಗೋಷ್ಟು ನೀರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಾಲರಿಂದ ಅರ್ಧ ಕಪ್ಪಾಗೋಷ್ಟು ಹಾಕ್ಕೋಬೋದು. ಇವಾಗಿದು ಚೆನ್ನಾಗಿ ಪಾಕ ಬರಬೇಕು ಕರಗಿ. ನೋಡಿ ಫ್ರೆಂಡ್ಸ್, ಬೆಲ್ಲ ಚೆನ್ನಾಗಿ ಕರಗಿದೆ. ಈಗ ಇದು ಇವಾಗ ಕುದಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಸಣ್ಣದಾಗಿ ಕುದಿ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ನಾನೀಗ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಪಾಕ ಬರೋ ಹಾಗೆ ಆಗಬೇಕು. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಕುದಿ ಬರ್ತಾ ಇರಲಿ. ನಾನು ಅಷ್ಟೊತ್ತಿಗೆ ಇದಕ್ಕೆ ಒಂದು ಬೇಕಾಗಿರೋ ಮಸಾಲಾನ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಇದಕ್ಕೆ ಒಂದು ಕುಟಾಣಿ ತೊಗೊಂಡ್ಬಿಟ್ಟು ಇದಕ್ಕೆ ಒಂದು ಹತ್ತು ಕಾಳು ಮೆಣಸು ಹಾಕಿದ್ದೀನಿ ಮತ್ತು ಎರಡು ಲವಂಗ ಹಾಕಿದ್ದೀನಿ. ಇದನ್ನು ನಾನು ನುಣ್ಣಗೆ ಪುಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನುಣ್ಣಗೆ ಪುಡಿಯಾಗಿದೆ. ನೋಡಿ, ಬೆಲ್ಲ ಸಹ ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಇದಕ್ಕೆ ನಾನು ಈ ಪುಡಿನ ಹಾಕ್ತಾ ಇದ್ದೀನಿ. ನೋಡಿ, ನೆಕ್ಸ್ಟು ಇದಕ್ಕೆ ಒಂದು ಅರ್ಧ ಚಮಚದಷ್ಟು ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಸ್ವಲ್ಪ ಖಾರ ಖಾರ ಇರಬೇಕು ಅಂದರೆ ಒಂಚೂರು ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ. ನೆಕ್ಸ್ಟ್ ಇದಕ್ಕೆ ಒಂದು ಚಮಚ ಆಗೋಷ್ಟು ಜೀರಿಗೆ ಪುಡಿ ಹಾಕಿದ್ದೀನಿ. ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ನೆಕ್ಸ್ಟು ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಬೆಲ್ಲದ ಪಾಕದ್ದು.
ಇದಕ್ಕೆ ನಾನಿವಾಗ ಗುಳ ತೆಗೆದಿಟ್ಕೊಂಡಿರೋ ಮಾವಿನಕಾಯಿ ಮತ್ತು ಮಾವಿನ ಹಣ್ಣು ಒರಟೆ ಸಮೇತ ಹಾಕ್ತಾಯಿದ್ದೀನಿ. ನೋಡಿ, ಇದು ಹಾಕ್ತಿದ್ದಾಗೆ ಕುದಿ ಬರ್ತಾ ಇರೋದೆಲ್ಲ ಮೇಲೆ ಬಂದಿರೋದೆಲ್ಲ ಫುಲ್ ಇಳಿದು ಹೋಯಿತು. ಇದ್ರ ಜೊತೆ ಇವಾಗಿದು ಚೆನ್ನಾಗಿ ಕುದಿ ಬರಬೇಕು, ಸ್ವಲ್ಪ ಗಟ್ಟಿ ಪಾಕ ಥರ ಬರಬೇಕು. ಅಲ್ಲಿವರೆಗೆ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಇದು ಆಲ್ಮೋಸ್ಟ್ ಒಂದು half an hour forty five minutes ಆರು ಚೆನ್ನಾಗಿ ಪಾಕ ಬರೋವರೆಗೆ ಕುದಿ ಬರಬೇಕು ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋಬೋದು ಬೇಕಿದ್ದರೆ, ಆದರೆ ಬೆಲ್ಲದಲ್ಲಿ ಸ್ವಲ್ಪ ಉಪ್ಪಿನ ಅಂಶ ಇರೋದ್ರಿಂದ ನಾನು ಉಪ್ಪನ್ನು ಸಪ್ರೇಟಾಗಿ ಹಾಕಿಲ್ಲ. ನೋಡಿ, ಸಣ್ಣದಾಗಿ ಕುದಿ ಬರ್ತಾ ಇದೆ ಇವಾಗ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ನಾವು ಫಸ್ಟು ಸ್ವಲ್ಪ ಮಸಾಲ ಎಲ್ಲ ಹಾಕಿದ್ವಲ್ಲ, ಅದೆಲ್ಲ ಈ ಮಾವಿನ ಒರಟೆ ಹಾಕಿದ್ದೀವಲ್ಲ, ಅದಕ್ಕೆಲ್ಲ ಚೆನ್ನಾಗಿ ಹಿಡಿಬೇಕು. ನೋಡಿ, ಸ್ವಲ್ಪ ಗಟ್ಟಿ ಸಹ ಆಗ್ತಾ ಇದೆ ಬೆಲ್ಲದ ಪಾಕ. ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಫ್ರೆಂಡ್ಸ್, ಹಾಕಿರೋ ಮಸಾಲ ಎಲ್ಲ. ಮಧ್ಯ ಮಧ್ಯಕ್ಕೆ ಹೀಗೆ ಒಂದು ಸ್ವಲ್ಪ ಸೌಟನ್ನು ಆಡಿಸ್ತಾ ಇರಬೇಕು. ನೋಡಿ, ಕಲ್ಲರ್ ಸಹಿತ ಚೇಂಜ್ ಆಗಿದೆ ಈಗ ಒರಟೆದು. ಈ ರೆಸಿಪಿ ಮೊಸರನ್ನದ ಜೊತೆ ತುಂಬ ಚೆನ್ನಾಗಾಗತ್ತೆ, ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ, ದೊಡ್ಡವರಿಗೂ ಸಹ ತುಂಬ ಚೆನ್ನಾಗಿರತ್ತೆ ಫ್ರೆಂಡ್ಸ್. ನೋಡಿ, ಅವಾಗಿನಕ್ಕಿಂತ ಥಿಕ್ನೆಸ್ ಥಿಕ್ನೆಸ್ ಸಹ ಜಾಸ್ತಿ ಆಗಿದೆ. ನೋಡಿ, ಕಲ್ಲರಲ್ಲೂ ಡಿಫ್ರೆನ್ಸ್ ಬಂದಿದೆ ನೋಡಿ. ನಿಧಾನಕ್ಕೆ ಅವಾಗವಾಗ ಹೀಗೆ ಸೌಟಾಡಿಸ್ತಾ ಇರಬೇಕು. ಅದು ಬೆಲ್ಲ ಪಾಕ ಬಂದಿರತ್ತಲ್ವ, ಸಿಡಿಯೋ ಚಾನ್ಸ್ ಜಾಸ್ತಿ ಇರತ್ತೆ. ಹಾಗೆ ತುಂಬ ನಿಧಾನಕ್ಕೆ ಮಾಡ್ಕೋಬೇಕು ಫ್ರೆಂಡ್ಸ್. ಸ್ಟವ್ ಎಷ್ಟು ಸಿಮ್ಮಲ್ಲಿ ಇಡೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಸಿಮ್ಮಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕಾಗತ್ತೆ. ಮತ್ತು ಇದು ನಾವು ಚೆನ್ನಾಗಿ ಕುದಿಸಿದಷ್ಟು ದಿನ ನಾವು ತುಂಬ ದಿನಗಳ ಕಾಲವರೆಗೆ ಇಡೋದಕ್ಕೆ ಸಾಧ್ಯ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಇವಾಗ ಥಿಕ್ನೆಸ್ ಎಲ್ಲ ತುಂಬ ಬಂದಿದೆ ನೋಡಿ, ಪಾಕ ಥರ ಆಗಿದೆ. ಇವಾಗ ಇಷ್ಟು ಕುದಿ ಬಂದಿರೋದು ಸಾಕು. ನಾನು ಹಾಗಾಗಿ ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ. ಹೀಗೆ ಸ್ಟವ್ ಮೇಲೆ ಒಂದು ಐದು ನಿಮಿಷ ಹೀಗೆ ಬಿಡ್ತಾಯಿದ್ದೀನಿ. ಅಂದರೆ ಅದರ ಶಾಖಕ್ಕೆ ಚೆನ್ನಾಗಿ ಗಟ್ಟಿ ಪಾಕ ಥರ ಬರುತ್ತೆ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ, ಇಷ್ಟು ಗಟ್ಟಿಯಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ರುಚಿಕರವಾಗಿರುವಂತಹ ಮಾವಿನ ಹಣ್ಣಿನ ಬೆಲ್ಗಾಯಿ ಅಂತ ಕರಿಬೋದು, ಅಥವಾ ಸಿಹಿ ಹುಳಿ ಅಂತಲೂ ಹೇಳ್ಬೋದು, ಮತ್ತು ಮೇಲಗರ ಅಂತಲೂ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಅಕಸ್ಮಾತಾಗಿ ನಿಮಗೆ ಈ ಶುಗರ್ ಬೇಬಿ ಮಾವಿನ ಹಣ್ಣು ಸಿಗಲಿಲ್ಲ ಅಂದರೆ ನಾರ್ಮಲ್ಲು ತೋತಾಪುರಿ ಮಾವಿನಕಾಯಿ ಸಿಗತ್ತಲ್ಲ, ಅದರಲ್ಲೂ ಇದೇ ರೀತಿಯಾಗಿ ಮಾಡ್ಕೋಬೋದು. ಆದರೆ ಸ್ವಲ್ಪ ಉದ್ದುದ್ದ ಬಾಯಿಗೆ ಸಿಗೋ ಹಾಗೆ ಹೆಚ್ಕೋಬೋದು. ಇಲ್ಲ ಅಂತಂದರೆ ಚೆನ್ನಾಗಿ ತುರಿದು ಸಹ ಹಾಕ್ಕೊಂಡು ಈ ರೀತಿ ಮಾಡ್ಕೋಬೋದು. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಅದು ಕೂಡ. ಇವತ್ತಿನ ಈ ವಿಡಿಯೋ ನೋಡಿದ್ರಲ್ವ ಫ್ರೆಂಡ್ಸ್, ಈ ರೀತಿ ನೀವು ಮಾವಿನ ಹಣ್ಣಿನ ಸೀಸನಲ್ಲಿ ಮಾಡಿಟ್ಕೊಂಡ್ಬಿಟ್ರೆ ಆಲ್ಮೋಸ್ಟ್ ಒಂದು ವರ್ಷದವರೆಗೂ ಸಹ ಇರುತ್ತೆ. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ನಾನು ಮೊದಲೇ ಹೇಳೋ ಹೇಳ್ದ ಹಾಗೆಯೇ ದೊಡ್ಡವರಿಗೂ ಸಹ ತುಂಬಾ ಪ್ರೀತಿ. ನೀವು ಒಂದಿನ ಏನೋ ಮಿಸ್ ಆಗಿ ಅಡುಗೆ ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, ನಾವು ನಾವೇ ಇದ್ದಾಗ, ಆಗ ಮೊಸರನ್ನ ಜೊತೆ ಇದನ್ನ ಹಾಕ್ಕೊಂಡು ಊಟ ಮಾಡಿದರೂ ಸಾಕು, ಒಳ್ಳೆ ಭರ್ಜರಿ ಊಟ ಆಗತ್ತೆ ಫ್ರೆಂಡ್ಸ್. ತುಂಬ ಟೇಸ್ಟಾಗಿರತ್ತೆ. ಹುಳಿ ಹುಳಿ ಸಿಹಿ ಸಿಹಿ ಖಾರ ಖಾರವಾಗಿ ಸಖತ್ತಾಗಿರತ್ತೆ ಫ್ರೆಂಡ್ಸ್. ಈ ಮಾವಿನ ಒರಟೆ ಅಂತೂ ಬಾಯಲ್ಲಿ ಇಟ್ಕೊಂಡು ಇದ್ದರೆ ಅಷ್ಟೊಂದು ಟೇಸ್ಟಾಗಿರತ್ತೆ. ಆಲ್ಮೋಸ್ಟ್ ಒಂದು ಐದು ಹತ್ತು ನಿಮಿಷ ನಮಗೆ ಒಳ್ಳೆ ಟೈಮ್ ಪಾಸ್ ಆಗತ್ತೆ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ಖಂಡಿತ ನೀವು ಟ್ರೈ ಮಾಡಿ ನೋಡಿಬಿಟ್ಟು, ಇವಾಗಂತೂ ಶುಗರ್ ಬೇಬಿ ಎಲ್ಲ ಕಡೆ ಸಿಗ್ತಾ ಇದೆ, ನಿಮಗೆಲ್ಲ ತುಂಬಾ ಇಷ್ಟ ಆಗತ್ತೆ. ಈ ರೆಸಿಪಿನ ಮಾಡಿಕೊಟ್ರಂತೂ ಮಕ್ಕಳು ತುಂಬಾ ಇಷ್ಟಪಡ್ತಾರೆ ಫ್ರೆಂಡ್ಸ್. ನನ್ನ ಮಗಂಗಂತೂ ಈ ರೆಸಿಪಿ ತುಂಬ ಇಷ್ಟ. ನೋಡಿ, ನಾನು ಮೊದಲು ನನ್ನ ಫ್ರೆಂಡ್ ಮಾಡಿಕೊಟ್ಟಿದ್ದಿದ್ದು ನೋಡಿ ಹೀಗಿದೆ, ತುಂಬ ಟೇಸ್ಟಾಗಿತ್ತು.
ತಣ್ಣಗಾದ ಮೇಲೆ ಈ ರೀತಿ ಬರುತ್ತೆ ಫ್ರೆಂಡ್ಸ್. ಇದನ್ನು ನಾವು ತಣ್ಣಗಾದ ಮೇಲೆ ಒಂದು ಗಾಜಿನ ಬಾಟಲಲ್ಲಿ ತುಂಬಿಟ್ಕೊಂಡ್ಬಿಟ್ರೆ ಆಯಿತು. ಆಲ್ಮೋಸ್ಟ್ ಒಂದು ವರ್ಷದವರೆಗೂ ಸಹ ಇಡ್ಬೋದು ಫ್ರೆಂಡ್ಸ್, ಅಥವಾ ಫ್ರಿಜ್ಜಲ್ಲೂ ಸಹ ಇಟ್ಕೋಬೋದು ನೀವು ಇದನ್ನು. ಆದರೆ ತಣ್ಣಗಾಗೋವರೆಗೆ ಯಾವುದೇ ಕಾರಣಕ್ಕೂ ಹಾಕೋಕ್ಕೆ ಹೋಗಬೇಡಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ರುಚಿಕರವಾದ ಟ್ರೆಡಿಷ್ನಲ್ ರೆಸಿಪಿ ಮಾಡೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.